ಹಾಕ್ಸ್ಕೊಂಡ್ ಬರ್ತಾರೆ ಅಂತ ಸ್ವಲ್ಪ ನಿಮ್ಮ ಮನೇಲಿ ಎಕ್ಸ್ರೇ ಬಸ್ಸು. ಏನ್ ಭೂದೇಶ್ವರ ಬಂದಿದ್ದಾರೆ. ಎಸ್ಟಿಮೇಷನ್ ಅಲ್ಲೇ ಇದ್ದಾರಂತೆ.
ಸರ್
ಬನ್ನಿ.
ಹಾಗೆ ನಮ್ಮ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಹಾಸನ, ಗೌರವಾನ್ವಿತ ಗಿರೀಶ್ ಸರ್ ಅವರು ಚುನಾವಣೆ ನಿಮಿತ್ತ ಅವರು ಸ್ಥಳ ಬರ್ತಾ ಇರೋದ್ರಿಂದ ಅವರಿಗೆ ಅವರಿಗೆ ಒಂದು ಸರಳವಾದ ಸಮಾರಂಭ ಸನ್ಮಾನವನ್ನು ಮಾನ್ಯ ಶಾಸಕರು ಮಾಡಬೇಕು ಅಂತ ನಾನು ಕೋರ್ತಾ ಇದ್ದೇನೆ. ಕೊಡಿ ಕೊಡಿ. ಹಾಗೆ ಇದನ್ನ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕೆಂದ್ರೆ ಇದು ನರೇಗಾದಲ್ಲಿ ಎಸ್ಟಿಮೇಟೇ ಬೇರೆ, ಅತಿ ಅವರು ಕೂಡ ಆಗಮಿಸ್ತಾರೆ. ಶ್ರೀಯುತ ಗೌರವಾನ್ವಿತ ಶಾಸಕರು ಸ್ವರೂಪ್ ಸರ್, ಹಾಸನ ಕ್ಷೇತ್ರ, ಇವರಿಗೆ ಗ್ರಾಮ ಪಂಚಾಯತಿಯ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಇಪ್ಪತ್ಮೂರು ಲಕ್ಷಕ್ಕೂ ಹೆಚ್ಚು ಒಂದು ಅನುದಾನದಲ್ಲಿ ನರೇಗಾ ಒಂದು ಅಡಿಯಲ್ಲಿ ಒಂದು ಗೋದಾಮನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಹಾಸನಿರುವಂಥ ಹಿರಿಯರು, ಮಾರ್ಗದರ್ಶಕರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಬಲ್ಲೆ ಸತ್ಯನಾರಾಯಣರವರೇ, ಅದೇ ರೀತಿ ನಮ್ಮ ಬೈಲಹಳ್ಳಿ ಗ್ರಾಮ ಪಂಚಾಯತ್ ಆತ್ಮೀಯರು, ನನ್ನ ಸ್ನೇಹಿತರಾದಂಥ ಯೋಗೇಶ್ ರವರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಸದಸ್ಯರಾದಂಥ ರಾಮ್ ಶೆಟ್ಟರು, ಅದೇ ರೀತಿ ಎಲ್ಲ ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಎಲ್ಲ ಸುತ್ತಮುತ್ತ ಭೂದೇಶನವ್ರು ಹೇಳ್ತಾ ಇದ್ರು. ಗ್ರಾಮ ಪಂಚಾಯತಿ ಇವತ್ತು ಒಂದು ಉತ್ತಮವಾಗಿ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಗ್ರಾಮ ಗ್ರಾಮ ಕೂಡ ಅದು ಉತ್ತಮವಾಗಿ ಬೆಳವಣಿಗೆ ಅಭಿವೃದ್ಧಿ ಆಗಬೇಕು ಅಂದ್ರೆ ಅದು ಮೊದಲನೇದಾಗಿ ಪಂಚಾಯತಿ ರಾಜಕೀಯ ಇರ್ಬೋದು, ಯಾಕಂದ್ರೆ ಗ್ರಾಮ ಪಂಚಾಯತಿಲಿ ಪ್ರತಿಯೊಬ್ಬೊಬ್ಬರು ಬೇರೆ ಬೇರೆ ರಾಜಕೀಯ ಇದನ್ನ ಗುರುತಿಸ್ಕೊಂಡು ಗ್ರಾಮ ಪಂಚಾಯತಿಲಿ ಗೆದ್ದಿರ್ತಾರೆ. ಹಲವಾರು ಗ್ರಾಮ ಪಂಚಾಯತಿಯಲ್ಲಿ ನಾನು ನಾನು ಕೂಡ ಒಬ್ಬ ಶಾಸಕ ನನ್ನ ಕ್ಷೇತ್ರದಲ್ಲೇ ಬೇರೆ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ನೋಡ್ತಾ ಇರ್ತೀನಿ. ನರೇಗಾ ಅಡಿಯಲ್ಲಿ ಒಂದು ಕೆಲಸ ಮಾಡಕ್ ಹೋದ್ರೆ ಬೇರೆಯವರು ಅದಕ್ಕೆ ಪ್ರಶ್ನೆಯನ್ನು ಹಾಕಿ ಏನೋ ಲೋಕಾಯುಕ್ತಕ್ಕೆ ಹಾಕೋದು, ಬರೆಯೋದು, ಅದು ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ಬೇರೆ ಬೇರೆ. ನಮ್ಮ ಬೈಲಹಳ್ಳಿ ಗ್ರಾಮ ಪಂಚಾಯತಿ, ಅದು ವಿಶೇಷವಾಗಿ ನಮ್ಮ ಪಿ ಡಿ ಅವರ ಹೆಸರು ಹೇಳಕ್ ಬರುತ್ತೆ, ಅಶ್ವಥ್ ರವರು ಉತ್ತಮವಾದ ಕೆಲಸ ಕೂಡ ಅವರು ಮಾಡ್ಕೊಂಡು ಹೋಗ್ತಾರೆ. ಅದೇ ರೀತಿ ನಮ್ಮ ಬೈಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಆ ರೀತಿ ಇಲ್ಲ. ಎಲ್ಲಾ ಗ್ರಾಮದ ಎಲ್ಲ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಆ, ನಮ್ಮ ಏನು ಭೂದೇಶಣ್ಣ ಅವರದ್ದು ಅಧ್ಯಕ್ಷತೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಎಲ್ಲ ಒಮ್ಮತ ಒಮ್ಮತದಿಂದ ಪ್ರತಿಯೊಂದು ಗ್ರಾಮದಲ್ಲೂ ಇದೇ ರೀತಿ ಗೋದಾಮ್ ಇರ್ಬೋದು, ರಸ್ತೆಗಳು, ಹಲವಾರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರೋದು ನೋಡಿದ್ರೆ ಬಹಳ ಸಂತೋಷ. ಇದೇ ರೀತಿ ಎಲ್ಲಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅಂತ ನಾನು ಕೂಡ ಆ, ಕೇಳ್ಕೊಂತ ಈಗಾಗಲೇ ಹಲವಾರು ವಿಚಾರಗಳನ್ನ ನಮ್ಮ ಕೃಷ್ಣಮೂರ್ತಿ ಅವರು ಹೇಳ್ತಾ ಇದ್ರು. ಆ, ಏನ್ ನಮ್ಮ ರೈತರ ವಿಚಾರಕ್ಕೆ ಬಂದಾಗಲೂ ಕೂಡ ಆ, ನಮ್ಮ ಏನು ಬೆಳೆ ಇವತ್ತು ನಾವು ಬೆಳೆದಿರೋ ಬೆಳೆ, ಮಳೆ ನಮ್ಗೆ ಹೆಚ್ಚು ಮಳೆ ಆದ್ರೂ ಕೂಡ ಬೆಳೆದಿರೋ ಬೆಳೆಗೂ ಕೂಡ ನಮ್ಗೆ ಇವತ್ತು ಕಾಯಿಲೆ ಬಂದು ಈಗಾಗಲೇ ಆಲೂಗಡ್ಡೆ ಆ, ಕಾಯಿಲೆ ಬಂದು ರೋಗ ಬಂದು ಹಾಳಾಗೋಗಿದೆ. ಇವತ್ತು ಜೋಳ ಬಂದು ಈಗ ಸಾವಿರದ ಒಂಬೈನೂರ ಐದು ರೂಪಾಯಿ ಇದೆ ಅಂತ ಹೇಳ್ತಾರೆ ಕ್ವಿಂಟಲ್ಗೆ. ಕಳೆದ ವರ್ಷ ಎರಡು.